ನಮಸ್ಕಾರ ವೀಕ್ಷಕರೇ. ನಮ್ಮ ಮಕ್ಕಳ ಟ್ಯಾಲೆಂಟ್ ಅಥವಾ ಸಾಮರ್ಥ್ಯ ತುಂಬಾ ಹೆಚ್ಚಾಗಬೇಕು, ಏನೇನ್ ಮಾಡ್ಬೇಕಾಗತ್ತೆ ಅದಕ್ಕೆ ಅಂತ ಸಾಕಷ್ಟು ಜನ ಪೋಷಕರು ಕೇಳ್ತಾರೆ. ಅಫ್ಕೋರ್ಸ್ ತನ್ನ ಮಗುವಿನ ಟ್ಯಾಲೆಂಟನ್ನ ಹೆಚ್ಚು ಮಾಡಿಸೋಕೆ ಹಲವಾರು ಮಾರ್ಗಗಳಿದೆ. ಯಾವ ಒಂದು ನಿರ್ದಿಷ್ಟವಾದ ಹೆಜ್ಜೆಯನ್ನ ತಗೊಳ್ಬೇಕು ಅಂತ ಪೋಷಕರಿಗೆ ಇಷ್ಟ ಇರುತ್ತೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಹೆಜ್ಜೆನ ತಗೊಳ್ಬಹುದಾಗಿದೆ. ಆದ್ರೆ ನಾನಿವತ್ತು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರುವಂತಹ ಅಥವಾ ಹೇಳ್ಕೊಡ್ಬೋದಾಗಿರುವಂತಹ ಒಂದು ಅಮೋಘವಾದ ಮೈಂಡ್ ಟ್ರಿಕ್ ಅನ್ನ ತಿಳಿಸ್ಕೊಡ್ತೀನಿ. ಈ ಒಂದು ಸಿಂಪಲ್ ಮೈಂಡ್ ಪ್ರಾಕ್ಟೀಸ್ ಅನ್ನ ಯಾವುದೇ ಮಗು ಪ್ರಾಕ್ಟೀಸ್ ಮಾಡೋದ್ರಿಂದ ತನ್ನ ಸಾಮರ್ಥ್ಯವನ್ನ ಸಾಕಷ್ಟು ಪಟ್ಟು ಹೆಚ್ಚು ಮಾಡ್ಕೊಳ್ಬೋದಾಗಿದೆ. ಸೊ ಈ ಸಾಮರ್ಥ್ಯ ಹೆಚ್ಚು ಮಾಡ್ಕೊಳ್ಳೋಕೆ ಎರಡು ಹಂತದಲ್ಲಿ ನಾವು ವಿಷಯವನ್ನ ಪೋಷಕರಾಗಿ ತಿಳ್ಕೊಬೇಕಾಗತ್ತೆ. ಮೊದಲನೇದು, ಮಗುವಿಗೆ ತನ್ನ ಸಿಚುವೇಶನ್ನು, ತನ್ನ ಲಿಮಿಟೆಡ್ ಬ್ರೈನ್ ಪವರ್ ಕೆಪಾಸಿಟಿ ಅಥವಾ ತನಗೆ ಆ ಒಂದು ಸಂದರ್ಭದಲ್ಲಿ ಎಷ್ಟು ತಿಳಿದೆಯೋ ಅದನ್ನ ಪ್ರೊಜೆಕ್ಟ್ ಮಾಡುವಂಥದ್ದು, ತನ್ನ ನಾಲೆಡ್ಜ್ ಇರ್ಬೋದು, ಟ್ಯಾಲೆಂಟ್ ಇರ್ಬೋದು, ಅದನ್ನ ಯಾವ ರೀತಿ ಬಳಸ್ಕೊಂಡು ಅದನ್ನ ಹೇಗೆ ಪ್ರೊಜೆಕ್ಟ್ ಮಾಡಬೇಕು ಅಥವಾ ಮಾಡ್ಕೊಳ್ಬಹುದು ಅಂತ ಹೇಳ್ಕೊಡೋದು. ಯಾವುದೇ ಸಿಚುವೇಶನ್ ಅಲ್ಲಿ ತನ್ನ ಬೆಸ್ಟ್ ಅನ್ನ ಪ್ರೊವೈಡ್ ಮಾಡೋಕೆ ಸಂಪೂರ್ಣವಾಗಿ ಮಗುವನ್ನ ಆಕ್ಚುಯಲ್ ಆಗಿ ಪ್ರಿಪೇರ್ ಮಾಡೋದಿಲ್ಲ. ಹೌದು, ಅದು ಸಾಕಾಗೋದಿಲ್ಲ. ಯಾಕೆ ಅಂದ್ರೆ ಒಂದು ಮಗುವಿಗೆ ತನ್ನ ಇನ್ನರ್ ಪೊಟೆನ್ಷಿಯಲ್, ಆಂತರಿಕವಾಗಿರುವಂತಹ ಸಾಮರ್ಥ್ಯದ ಬಗ್ಗೆ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಪೋಷಕರು ಇಂಟ್ರಡ್ಯೂಸ್ ಮಾಡಬೇಕು. ಆಗ ಮಾತ್ರ ಯಾವುದೇ ಹಂತದಲ್ಲಿ ತನ್ನ ಸಾಮರ್ಥ್ಯವನ್ನ ಅತ್ಯಂತ ಹೆಚ್ಚು ಮಟ್ಟವಾಗಿ ಬೆಳೆಸ್ಕೊಂಡು ಯಾವುದೇ ಸಿಚುವೇಶನ್ ತನ್ನ ಬೆನಿಫಿಟ್ ಆಗಿ ಉಪಯೋಗಿಸ್ಕೊಳ್ಳುವಂತಹ ಒಂದು ಸಕ್ಸಸ್ಫುಲ್ ಮೈಂಡ್ಸೆಟ್ ಅಥವಾ ಆಟಿಟ್ಯೂಡ್ನ ಮಗು ಬೆಳೆಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸೊ ಈ ಹಂತದಲ್ಲಿ ಯಾವುದೇ ಪೋಷಕರು ಮಗುವಿಗೆ ವಾಸ್ತವದಲ್ಲಿ ತಾನು ಯಾರು ಅನ್ನುವ ಆಧ್ಯಾತ್ಮಿಕ ವಿಚಾರವನ್ನ ತುಂಬಾ ಚಿಕ್ಕ ವಯಸ್ಸಲ್ಲೇ ಇಂಟ್ರಡ್ಯೂಸ್ ಮಾಡ್ಬೇಕು. ನಮ್ಗೆ ಅನ್ಸುತ್ತೆ ಈ ಹೂ ಅಮ್ಮಾಯಿ ಅಥವಾ ನಾನು ಯಾರು ಅನ್ನೋದು ಇದು ತುಂಬಾ ಆಧ್ಯಾತ್ಮಿಕವಾಗಿ ದೊಡ್ಡದಾಗಿ ತಿಳ್ಕೊಂಡಿರೋರ್ಗೆ ಅಥವಾ ವಯಸ್ಸಾದವ್ರಿಗಲ್ವಾ, ಮಕ್ಕಳಿಗೆ ಹೇಗೆ ಉಪಯೋಗ ಆಗುತ್ತೆ ಅಂತ. ಖಂಡಿತ ಉಪಯೋಗ ಆಗತ್ತೆ. ಯಾಕಂದ್ರೆ ಒಂದು ಮಗುಗೆ ತನ್ನ ಮೈಂಡ್ ಸೆಟ್ ಅನ್ನ ಇನ್ನೂ ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ, ನೆಗೆಟಿವಿಟಿನ ಹೊರಗಾಕಕ್ಕೆ, ಓ ನಾನು ಇನ್ನೂ ನನ್ನ ಒಳಗಡೆಯಿಂದ ನನ್ನ ಬೆಸ್ಟನ್ನ ಕೊಡಬಹುದು ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬರೋಕೆ, ಅಥವಾ ನೆಗೆಟಿವ್ ವಿಚಾರಗಳನ್ನ ಮ್ಯಾನೇಜ್ ಮಾಡೋಕೆ, ಇನ್ನೊಬ್ರು ಯಾರೋ ತನ್ನ ತುಳಿಯುವಂತ ಪ್ರಯತ್ನ ಮಾಡಿದಾಗ ಅಥವಾ ತನ್ನ ಹೀಯಾಳಿಸುವಂತ ಪ್ರಯತ್ನವನ್ನು ಮಾಡಿದಾಗ ಆ ಒಂದು ವಿಚಾರವನ್ನ ನಿರಾಳವಾಗಿ ತಗೊಂಡು ಅದನ್ನು ನಿಭಾಯಿಸೋಕೆ, ಎಲ್ಲದಕ್ಕೂ ಒಳಗಡೆ ಇರುವಂತಹ ಆ ಒಂದು ಇನ್ನರ್ ಸ್ಪಿರಿಟ್ ಅಥವಾ ಆ ಎನರ್ಜಿಯ ಇಂಟ್ರಡಕ್ಷನ್ ಮಗುಗೆ ಖಂಡಿತ ಸರಳವಾದ ರೀತಿಯಲ್ಲಿ ಚಿಕ್ಕ ವಯಸ್ಸಲ್ಲೇ ಆಗ್ಬೇಕು. ಸೊ ಕೆಲವೊಂದು ಬೇಸಿಕ್ ಕ್ವೆಶನ್ಸ್ಗಳನ್ನ ನೀವು ಮಗುವಿನ ಜೊತೆಯಲ್ಲೂ ಕೂತು ಚರ್ಚೆ ಮಾಡುವಂಥದ್ದು, ಮಂಥನ ಮಾಡುವಂಥದ್ದು ಅಥವಾ ಯೋಚನೆ ಮಾಡೋ ತರ ಒಂದು ಮೋಟಿವೇಶನ್ ಕೊಡೋದು ತುಂಬಾ ಇಂಪಾರ್ಟೆಂಟ್.
ಮೊದಲನೇದು ಈ ಪ್ರಶ್ನೆ ಆದ್ರೆ, ಎರಡನೇ ಹಂತದಲ್ಲಿ ನನ್ನ ಪಾಸಿಟಿವ್ ಮೈಂಡ್ಸೆಟ್ ಇಂದ ನನಗೆ ಏನೇನ್ ಲಾಭ ಸಿಗ್ಬೋದಾಗಿದೆ ಅನ್ನುವಂತಹ ಪ್ರಶ್ನೆಯನ್ನ ಮಗು ತನಗ್ ತಾನೇ ಮಾಡ್ಕೊಂಡು ಅದಕ್ಕೆ ಉತ್ತರ ಹುಡ್ಕೋಕೆ ನೀವು ಕೂಡ ಸಹಾಯ ಮಾಡುವಂಥದ್ದು. ಯಾಕಂದ್ರೆ ಒಂದು ಮೈಂಡ್ಸೆಟ್ ಮಗುವಿನಲ್ಲಿ ಪಾಸಿಟಿವ್ ಮೈಂಡ್ಸೆಟ್ ಆಗಿ ಡೆವಲಪ್ ಆಗಿರುತ್ತೋ, ನೆಗೆಟಿವ್ ಪೆಸಿಮಿಸ್ಟಿಕ್ ಅಥವಾ ನೆಗೆಟಿವ್ ಮೈಂಡ್ಸೆಟ್ ಆಗಿ ಡೆವಲಪ್ ಆಗಿರುತ್ತೋ, ಇದನ್ನ ಯಾರು ಆ ಮೈಂಡನ್ನ ಓಪನ್ ಮಾಡಿ ಮಾಡಿ ನೋಡಿ ಎಕ್ಸಾಕ್ಟ್ ಆಗಿ ಹೀಗೆ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ಒಂದು ಸಿಚುವೇಶನ್ ಅಲ್ಲಿ ತಾನೇನ್ ಗ್ರಹಿಸ್ತಾ ಇದೆ ಮಗು ಅನ್ನೋದನ್ನ ಅಪ್ಪ ಅಮ್ಮ ಇರ್ಲಿ, ಪೋಷಕರಾಗಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ನಮ್ಗೆ ಅಂತ ಹೇಳಿದವರು ಕೂಡ ಎಷ್ಟೋ ಸತಿ ಫೇಲ್ ಆಗೋಗ್ತಾರೆ. ಸೊ ಒಂದು ಪಾಸಿಟಿವ್ ಮೈಂಡ್ ಸೆಟ್ಗೆ ಇದೆಲ್ಲ ಅಡ್ವಾಂಟೇಜಸ್ ಇದೆ ಮಗು ಅನ್ನೋದನ್ನ ನೀವು ತಿಳಿಸ್ಕೊಡದೆ ಆದ್ರೆ ಅದು ಕೂಡ ಆ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಮಗುಗೆ ತುಂಬಾನೇ ಸಹಾಯ ಮಾಡುತ್ತೆ. And positive mind set, positive ಆಗಿ ತನ್ನ ವಿಚಾರಗಳನ್ನ ತಾನು ಹೇಗೆ ಅರ್ಥೈಸ್ಕೊಳ್ಬೇಕು ಅನ್ನುವಂಥ ಒಂದು ಫೌಂಡೇಶನ್ ಜೊತೆಯಲ್ಲಿ ನೆಕ್ಸ್ಟ್ ಹಂತದ ಪ್ರಾಕ್ಟೀಸ್ ಅನ್ನ ಮಗು ಮಾಡ್ಬೋದಾಗಿದೆ. ಅದು ತನ್ನ ಮನಸ್ಸಲ್ಲಿರೋ ಪಾಸಿಟಿವ್ ವಿಚಾರಗಳನ್ನ ಪ್ರೊಜೆಕ್ಟ್ ಮಾಡೋಕೆ ಸೂಕ್ತವಾದ ಪದಗಳ ಬಳಕೆಯನ್ನ ಅಫರ್ಮೇಷನ್ ರೀತಿಯಲ್ಲಿ ಮಾಡೋದು. ಇದಕ್ಕೆ ಒಂದು time tested proven super method ಇದೆ ಸುಪ್ತ ಮನಸ್ಸನ್ನು ಜಾಗೃತ ಮಾಡ್ಕೊಳ್ಳೋಕೆ. ಅದು ಸಾಕಷ್ಟು ಸತಿ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ. ಕನ್ನಡಿ ಮುಂದೆ ನಿಂತು ಕೆಲವೊಂದು ಧನಾತ್ಮಕ ವಾಕ್ಯಗಳನ್ನ ಮುಗ್ಧವಾಗಿ ಮಗು ರಿಸೈಟ್ ಮಾಡುವಂಥದ್ದು. I love myself, I accept myself, I am strong, I am a winner, I can make it, I have immense power, my mind is always calm. ಅಂದ್ರೆ ನಾನು ನನ್ನನ್ನು ಪ್ರೀತಿಸ್ತೀನಿ, ನನಗೆ ಆ ಸಾಮರ್ಥ್ಯ ಇದೆ, ನಾನು ಯಾವುದೇ ಸನ್ನಿವೇಶವನ್ನು ಗೆಲ್ಲಲು ಸಾಧ್ಯ ಇದೆ, ನಾನು ವಿಜೇತ, ನಾನು ಶಾಂತಿಯಿಂದ ನನ್ನ ಮನಸ್ಸಿನ ಜೊತೆಯಲ್ಲಿ ನಾನು ಕೆಲಸಗಳನ್ನು ಮಾಡುತ್ತೇನೆ. ಈ ತರ ವಿಚಾರಗಳನ್ನ ಮಗು ಕನ್ನಡಿ ಮುಂದೆ ನಿಂತು ಕಣ್ಣಲ್ಲಿ ಕಣ್ಣಿಟ್ಟು ತನ್ನದೇ ಪ್ರತಿಬಿಂಬವನ್ನು ನೋಡ್ತಾ ಹೇಳ್ತಾ ಹೋದಾಗ ಆತ್ಮವಿಶ್ವಾಸ ಅಂತೂ ಹೆಚ್ಚಾಗೇ ಆಗತ್ತೆ. ಬಟ್ ಅದ್ರ ಜೊತೆಯಲ್ಲಿ ಜಾಗೃತ ಮನಸ್ಸಿನಿಂದ ಆಳವಾಗಿ ಯಾವ ಭಾಗದ ಮನಸ್ಸಿನಲ್ಲಿ ಪರ್ಮನೆಂಟ್ ನಂಬಿಕೆ ಮತ್ತು ವಿಚಾರಧಾರೆಗಳು ಇಂಪ್ರೆಷನ್ಸ್ ಕ್ರಿಯೇಟ್ ಆಗುತ್ತೋ, ಅದರಲ್ಲೂ ಅಷ್ಟು ಚಿಕ್ಕ ವಯಸ್ಸಲ್ಲಿ ಪ್ರಮುಖವಾಗಿ ಅದು ರಿಜಿಸ್ಟರ್ ಆಗೋಕೆ, ಅದರ ಫೌಂಡೇಶನ್ ಕ್ರಿಯೇಟ್ ಆಗೋಕ್ಕೆ ತುಂಬಾನೇ ಹೆಲ್ಪ್ ಆಗತ್ತೆ. ಇನ್ನು ಮಿರರ್ ಮುಂದೆ ಒಂದಷ್ಟು ನಿರ್ದಿಷ್ಟವಾದ ಸ್ಟೇಟ್ಮೆಂಟ್ಗಳನ್ನ ಬೇಕಾದ್ರೆ ನೀವು ಪ್ರಿಂಟ್ ತೆಗೆದು ಚಿಕ್ಕ ಚಿಕ್ಕ ಸೆಂಟೆನ್ಸ್ ಈ ಥರದ್ದು ಇಟ್ಟು ನೀವು ಕೂಡ ಮಗುವಿನ ಜೊತೆಯಲ್ಲಿ ಮಾಡಿದ್ರೆ ಅದಕ್ಕೊಂದು ಎನ್ಕರೇಜ್ಮೆಂಟ್ ಸಿಗತ್ತೆ. ಅಷ್ಟೇ ಅಲ್ಲ, ಈ ಸ್ಟೇಟ್ಮೆಂಟ್ಗಳನ್ನ ಮಗು ತನ್ನ ಪರ್ಸನಲ್ ಡೈರಿಯಲ್ಲಿ ಬರೆಯುವ ಅಭ್ಯಾಸವನ್ನು ಕೂಡ ನೀವು ಮಾಡಿಸಬಹುದು. ಆ್ಯಂಡ್ ಹೈಲೈಟರಲ್ಲಿ ಅದರಲ್ಲಿರೋ ಕೆಲವೊಂದು ವರ್ಡ್ಸನ್ನ ಹೈಲೈಟ್ ಮಾಡುವಂಥದ್ದು, ಪವರ್ ಇರ್ಬೋದು, ಸ್ಟ್ರೆಂತ್ ಇರ್ಬೋದು, ಕಾಮ್ನೆಸ್ ಇರ್ಬೋದು, ಕಾನ್ಸಂಟ್ರೇಷನ್, ಫೋಕಸ್, ಹ್ಯಾಪಿ, ಜಾಯ್, ಈ ಥರ ಸ್ಪೆಸಿಫಿಕ್ ವರ್ಡ್ಸನ್ನು ಮಾರ್ಕ್ ಮಾಡುವಂಥದ್ದು. ಈ ಥರದ ಸಣ್ಣ ಪುಟ್ಟ ಅಭ್ಯಾಸಗಳನ್ನ ರೂಢಿಸ್ಕೊಳ್ಳೋಕೆ ಎನ್ಕರೇಜ್ ಮಾಡ್ತಾ ಮಗುವಿನ ಆ ಇನ್ನರ್ ಪೊಟೆನ್ಷಿಯಲ್ ಏನಿದೆ ಅಂದ್ರೆ, ನೀವು ಎಷ್ಟೇ ಟ್ರೈನಿಂಗ್ ಕೊಟ್ಟರು, ಎಷ್ಟೇ ಓದಿಸಿದ್ರು, ಎಷ್ಟೇ ಬೈಹಾರ್ಟ್ ಮಾಡಿಸಿದ್ರು, ಎಷ್ಟೇ ಭಯ ಪಡಿಸಿದ್ರು, ಯಾವುದನ್ನ ಮಾಡೋಕೆ ಸಾಧ್ಯ ಇಲ್ವೋ ಅದೆಲ್ಲವನ್ನು ಅದನ್ನ ಮೀರಿ ನೀವು ಊಹೆ ಕೂಡ ಮಾಡಕ್ ಆಗದೆ ಇರೋಷ್ಟು ವಿಚಾರಗಳನ್ನ ಕ್ರಿಯಾಶೀಲತೆಯಿಂದ ಹೊರ ತರಬೇಕು ಅಂದ್ರೆ ಆ ಇನ್ನರ್ ಸ್ಪೇಸ್ ಮಗು ಟ್ಯಾಪ್ ಮಾಡೋ ಕಲೆಯನ್ನು ಸುಲಭವಾದ ರೀತಿಯಲ್ಲಿ ಕಲಿಬೇಕು. ಅದಕ್ಕೆ ಇದೆಲ್ಲ ಖಂಡಿತವಾಗಿಯೂ ತುಂಬಾ ಸುಲಭವಾಗಿ ಮಗುಗೆ ಸಹಾಯ ಮಾಡುತ್ತೆ. ಸೊ ಈ ಒಂದು ಪ್ರಾಸೆಸ್ ಮತ್ತು ಕೆಲವೊಂದು ಧನಾತ್ಮಕ ಆಲೋಚನೆಯ ಲಾಭಗಳ ಬಗ್ಗೆ ಮಗುಗೆ ಇಂಟ್ರಡ್ಯೂಸ್ ಮಾಡೋದು, ಇವೆರಡನ್ನು ನಾವು ಕಂಬೈನ್ ಮಾಡಿದಾಗ ಮಗುವಿನ ಇನ್ನರ್ ಟ್ಯಾಲೆಂಟನ್ನು ಬೆಳೆಸೋಕೆ ನೀವು ಸೂಕ್ತವಾದ ಎನ್ವೈರ್ಮೆಂಟನ್ನು ಪ್ರೊವೈಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಪೋಷಕರು ಯಾವ ರೀತಿ ಕೆಲವೊಂದು ಹೆಜ್ಜೆಗಳನ್ನು ತಗೊಂಡಾಗ ಮಕ್ಕಳಿಗೆ ಉಜ್ವಲವಾದ ಭವಿಷ್ಯವನ್ನ ಖಂಡಿತವಾಗಿ ಪ್ರೊವೈಡ್ ಮಾಡೋಕೆ ಸಾಧ್ಯ ಇದೆ ಇನ್ ರಿಯಲ್ ಸೆನ್ಸ್ ಅನ್ನೋದನ್ನ ಇನ್ನೂ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.